ಆನಂದಪುರದ ರೈಲ್ವೆ ಸ್ಟೇಷನ್ನ ರೈಲ್ವೆ ಹಿಂದೂ ಮಹಾಸಭಾ ಗಣಪತಿಯ ಆಶೀರ್ವಾದ ಪಡೆದ ಶಾಸಕ ಗೋಪಾಲಕೃಷ್ಣ ಬೇಳೂರು. ರೈಲ್ವೆ ಸ್ಟೇಷನ್ ಗಣಪತಿಯವರು ಏರ್ಪಡಿಸಿದ್ದ ಭದ್ರಾವತಿಯ ಬ್ರದರ್ಸ್ ಆರ್ಕೆಸ್ಟ್ರಾದಲ್ಲಿ ಪಾಲ್ಗೊಂಡು ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು.
ಶಾಸಕರು ಅಂತ ಬೇಳೂರು ಗೋಪಾಲಕೃಷ್ಣರವರು ಆಗಮಿಸಿದ್ದಾರೆ. ತಾವೆಲ್ಲ ಅವರಿಗೆ ಚಪ್ಪಾಳೆ ತಟ್ಟುವುದರ ಮುಖಾಂತರ ಒಂದು ಪ್ರೀತಿಪೂರ್ವಕ, ಅಭಿಮಾನಪೂರ್ವಕ ಸ್ವಾಗತ.
ಆತ್ಮೀಯ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಜಗನ್ ಬಾ. ಇಲ್ಲ, ಬರುತ್ತವಲ್ಲ ಅಲ್ಲ. Yes sir.
ಹಾಗೆ ಸರ್.
ಹಸುವಿನ ಬನಸಿರಿಗೆ ಒಲಿದು, ಸೌಂದರ್ಯ ಸರಸ್ವತಿ ಧರೆಗಿಳಿದು. ಹರಿಯುವ ನದಿಯಲ್ಲಿ
ನಾವು ಇವತ್ತು ಪ್ರತಿ ವರ್ಷ ಮಹಾಗಣಪತಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನಮಗೆ ಈ ದೇಶ ಮತ್ತು ರಾಜ್ಯ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ವಿಘ್ನ ಬರದ ರೀತಿಯಲ್ಲಿ ನಮ್ಮ ಭಕ್ತಾದಿಗಳು ತಾವು ಏನು ಬೇಡ್ಕೊಂಡಿದ್ದಾರೆ ಎಲ್ಲ ಈಡೇರಿಸುವಂತ ಆ ಭಗವಂತ ಎಲ್ಲರಿಗೂ ಈಡೇರಿಸಲಿ ಅಂತ ಕೇಳ್ಕೊಳ್ತಾ, ಇವತ್ತು ಈ ಗಣಪತಿ ತುಂಬಾ ಅದ್ಧೂರಿಯಾಗಿ ಬಹುಶಃ ಬಾಂಬೆಯಿಂದ ಆ ಮಹಾಗಣಪತಿ ವಿಗ್ರಹವನ್ನು ತಂದಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ ಗಣಪತಿ ನೋಡ್ತಾ ಇದ್ರೆ ಹಾಗೆ ಭಕ್ತಿ ಉಕ್ಕಿ ಬರುತ್ತೆ. ಅಂತ ಒಂದು ಗಣಪತಿಯ ತಂದು ಬಹಳ ಗ್ರ್ಯಾಂಡಾಗಿ ಮಾಡಿರುವಂತ ಈ ಒಂದು ರೈಲ್ವೆ ಗಣಪತಿ. ಎಲ್ಲ ಗಣಪತಿಯ ಚೆನ್ನಾಗಿ ತರ್ರಿ. ಇವತ್ತು ನಿಮ್ಗೆಲ್ಲ ಅವಕಾಶಗಳನ್ನ ತಾಲೂಕಿನಲ್ಲಿ ಮಾಡಿಕೊಟ್ಟಿದ್ದೀನಿ. ಅದ್ಧೂರಿಯಾಗಿ ಗಣೇಶ ವಿಸರ್ಜನೆ ಮಾಡೋಕೆ ಅವಕಾಶ ಕೊಟ್ಟಿದ್ದೀನಿ. ಇಷ್ಟೆಲ್ಲ ಮಾಡಿದ್ದೀನಿ. ಆದರೆ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗದ ರೀತಿಯಲ್ಲಿ ಆ ಸಂಭ್ರಮ ಸಂಭ್ರಮವಾಗಿರ್ಬೇಕು. ಕುಣೀರಿ, ಕುಪ್ಪಳಿಸ್ರಿ, ಏನ್ ಬೇಕಾದ್ರೂ ಮಾಡಿ. ಅದನ್ನ ಗ್ರಾಮದ ರಕ್ಷಣೆಗಾಗಿ, ಊರಿನ ರಕ್ಷಣೆಗಾಗಿ ಪ್ರೀತಿಯಿಂದ ಎಲ್ಲರನ್ನ ಒಗ್ಗೂಡಿಸಿ ಈ ಒಂದು ಸಮಾನತೆಯಲ್ಲಿ ಹೋಗುವಂತ ಕೆಲಸ ನೀವು ಮಾಡಿ. ಯಾಕಂದ್ರೆ ಆ ಮಹಾಗಣಪತಿ ಯಾವುದೇ ವಿಘ್ನ ಬರಬಾರ್ದು ಅಂತಲೇ ಅವನ್ನ ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ.
ಅವನ ಸಹಕಾರ ಸದಾ ಇರಬೇಕಾಗತ್ತೆ. ಆ ಭಕ್ತಿ ಯಾವಾಗಲೂ ಇದ್ದೇ ಇರುತ್ತೆ.
ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಹಲವು ಕೆಲಸಗಳ ಬಗ್ಗೆ ಮಾತನಾಡಿ, ಆ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಇದು ಪಂಚಾಯತಿ ವ್ಯಾಪ್ತಿಯಲ್ಲಿ ನನ್ನ ಗಮನಕ್ಕೆ ಬಂದ ಪ್ರಕಾರವಾಗಿ ಇಲ್ಲೊಂದಿಷ್ಟು ವರ್ಕ್ಗಳಾಗಬೇಕಾಗಿದೆ. ಈ ಸರಿ ನಾನು ಹೇಳಿದ್ದೀನಿ, ಹೋದ ಸರಿನೇ ಹೇಳಿದ್ದೀನಿ, ಈ ಪಂಚಾಯತಿಯ ವ್ಯಾಪ್ತಿಯಲ್ಲಿರುವಂಥ ನಿಮ್ಮ ಪಟ್ಟಿ ಸಿಟಿಯಲ್ಲಿ ಯಾವುದೇ ವರ್ಕನ್ನು ಈ ಸರಿ ನಿಮಗೆ ಇರಲಿಕ್ಕೆ ಬಿಡುವುದಿಲ್ಲ. ಪೂರ್ತಿ ಮುಕ್ತಾಯ ಮಾಡಿಕೊಡೋ ಜವಾಬ್ದಾರಿ ನಂದು. ಯಾಕಾಗಿ ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದೀವಿ. ಆದರೆ ಈ ಸರಿ ಏನಾಯಿತು, ಮೇ ಇದಕ್ಕೆ ಜೂನ್ 10ಕ್ಕೆ ಮಳೆ ಬರೋದು, ಈ ಸರಿ ಮೇ 18ಕ್ಕೆ ಮಳೆ ಶುರುವಾಯಿತು. ಆದ್ರಿಂದ ಯಾವುದೇ ಕೆಲಸವನ್ನ ಮಾಡ್ಲಿಕ್ಕಾಗ್ಲಿಲ್ಲ, ಎಲ್ಲ ಹಾಗೆ ಪೆಂಡಿಂಗ್ ಉಳಿದಿದೆ. ಈ ದಸರಾ ಆದ ನಂತರ ಆ ಕೆಲಸವನ್ನ ಮತ್ತೆ ಪ್ರಗತಿಯಲ್ಲಿ ತೆಗೆದುಕೊಳ್ತೀವಿ. ಖಂಡಿತ ಈ ರೈಲ್ವೆ ಬರುವಂತ ರಸ್ತೆನೂ ನಾನು ನೋಡಿದ್ದೀನಿ, ಅದು ಸಹ ಹಾಳಾಗಿ ಹೋಗಿದೆ. ಅದಕ್ಕೂ ಸಹ ಈಗಾಗಲೇ ಮಾತಾಡ್ಕೊಂಡು ಬಂದಿದ್ದೀನಿ. ಎಲ್ಲವನ್ನೂ ಈ ಭಾಗದ ಬಹಳಷ್ಟು ರಸ್ತೆಗಳು ಹಾಳಾಗಿದ್ದೆಲ್ಲ ನಾನು ರೆಡಿ ಮಾಡಿಕೊಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಮಾತನ್ನು ಹೇಳಿ, ನಿಮ್ಮ ಪ್ರೀತಿಯ ಇವತ್ತಿನ ಈ ಯುವಕ ಸಂಘದವರು ಏನು ತಂದಿದ್ದಾರೆ, ರೈಲ್ವೆ ನಮ್ಮ ಸಂಘದವರು, ನಿಜವಾಗ್ಲೂ ಖುಷಿಯಾಗುತ್ತೆ. ಅವರಿಗೆ ನಿಮ್ಮ ಜೋರಾದ ಒಂದು ಚಪ್ಪಾಳೆ ಬರಲಿ. ಯಾಕಂದರೆ ಒಂದು ಮನರಂಜನೆ ಮತ್ತು ಅದ್ರ ಜೊತೆ ಒಳ್ಳೆಯ ಗಣೇಶವನ್ನು ತಂದಿದ್ದಾರೆ. ಮತ್ತೆ ಇಲ್ಲಿಯ ಒಂದು ಸಂಭ್ರಮದಲ್ಲಿ ಅವರೆಲ್ಲರೂ ನಿಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಯುವಕರಿಗಂತೂ ಈ ಸರಿ ಎಲ್ಲ ರೀತಿಯ ಇಡೀ ಸಾಗರ ಹೊಸನಗರದಲ್ಲಿ ಯಾವುದೇ ಒಂದು ಹಳ್ಳಿಯಲ್ಲಿ ಗಣೇಶ ಇಟ್ಟರು ಸಹ ಗೋಪಾಲಕೃಷ್ಣ ಬೇಳೂರು ಸಹಾಯ ಮಾಡಿಕೊಟ್ಟಿದ್ದೀನಿ ಸಂಪೂರ್ಣ. ಯಾರೇ MLA ವಾಟ್ಸಪ್ಪಲ್ಲಿ ಹಾಕಿ, ಯಾರು ಗಣಪತಿ ಇಟ್ಟಿದ್ದೀರಿ, ಬಂದು ನೀವು ನನ್ನನ್ನು ಕಂಡು ಸಹಕಾರ ತಗೊಂಡು ಹೋಗಿ ಅಂತ ಹೇಳೋದು ಈ ಜಗತ್ತಿನಲ್ಲಿ ಯಾರೂ ಮಾಡೋದಿಲ್ಲ. ಆದರೆ ಬೇಳೂರು ಮಾಡ್ತಾರೆ. ಹಾಗಾಗಿ ಅಷ್ಟು ಇಡೀ ತಾಲೂಕಿನ, ಹೊಸನಗರ ತಾಲೂಕಿನ ಹಳ್ಳಿ ಹಳ್ಳಿಯ ಭಾಗದಲ್ಲಿ ಯಾರ್ಯಾರು ಗಣೇಶ ಇಟ್ಟಿದ್ರು ಎಲ್ಲರಿಗೂ ಸಹಕಾರವನ್ನು ಕೊಟ್ಟಿದ್ದೀನಿ ಇವತ್ತು. ಅಂದ್ರೆ ಅದು ನನ್ನ ಇವಾಗ ಒಬ್ಬನೇ ಅಲ್ಲ, MLA ಇಲ್ದಾಗಲೂ ಕೊಡ್ತಾನೆ ಬೇಳೂರು, MLA ಇಲ್ದಾಗಲೂ ಕೊಟ್ಟಂತ ಬೇಳೂರಾಗಿರ್ತಾನೆ. ಹಾಗಾಗಿ ನಾನು ಯಾವತ್ತೂ ಕಾಟಾಚಾರಕ್ಕಾಗಿ ಮಾಡೋದಿಲ್ಲ, ಭಕ್ತಿಗೋಸ್ಕರ ಮಾಡ್ತೀವಿ, ಪ್ರೀತಿಗೋಸ್ಕರ ಮಾಡ್ತೀವಿ. ಬೇಳೂರು ಏನಿದ್ರು ಸಹ ಜನಪರವಾಗಿ, ಬಡವರ ಪರವಾಗಿ ಇರುವಂತ ಒಬ್ಬ ವ್ಯಕ್ತಿಯಾಗಿ ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಬಿಟ್ಟರೆ ನಾನು ಬೇರೆ ಯಾವುದೂ ನಿಮ್ಗೆ ಹೇಳಲಿಕ್ಕೆ ಸಾಗಿಲ್ಲ. ಖುಷಿಯಾಗಿರ್ರಿ, ಎಂಜಾಯ್ ಮಾಡ್ರಿ, ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಮಂಗಳವಾರ ದಿವಸ ಗಣೇಶ ವಿಸರ್ಜನೆ ಮಾಡೋಕ್ಕೆ ನಾನು ಬರ್ತೀನಿ, ನೀವು ಬರ್ರಿ, ಡ್ಯಾನ್ಸ್ ಆಡೋಣ ಎಲ್ಲರೂ ಸೇರಿ.
ರೈಲ್ವೆ ಹಿಂದೂ ಮಹಾಸಭಾ ಗಣಪತಿಯ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಕೇಶವ್, ಪ್ರಮುಖರಾದ ರವಿ, ನಾಗರಾಜ್, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಘವೇಂದ್ರ, ಅರುಣ್, ಅಕ್ಷಯ್, ವೆಂಕಟೇಶ್, ಶ್ರೀಕಾಂತ್, ಶರತ್, ರಾಜು ಹಾಗೂ ಚಂದ್ರಣ್ಣ ಇನ್ನಿತರರಿದ್ದರು.
ಇತ್ತೀಚೆಗೆ ಆಚಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚೆನ್ನಕೊಪ್ಪದಲ್ಲಿ ಹಾವು ಕಡಿತದಿಂದ ಸಾವನ್ನಪ್ಪಿದ ಪಕ್ಷದ ಕಾರ್ಯಕರ್ತ ವೀರೇಶ್ ರವರ ಮನೆಗೆ ಭೇಟಿ ನೀಡಿದರು. ಚೆನ್ನಕೊಪ್ಪದಲ್ಲಿರುವ ಜೈರೂರವರ ತಾಯಿಯ ನಿಧನಕ್ಕೆ ಹಾಗೂ ಇಸ್ಲಾಂಪುರದ ವಾಗೀಶ್ ಮರಣ ಹೊಂದಿದವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳುವುದರೊಂದಿಗೆ ಧೈರ್ಯ ತುಂಬಿ ಸಹಾಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರಶ್ಮಿ, ಪಕ್ಷದ ಪ್ರಮುಖರಾದ ಉಮೇಶ್ ಎನ್, ರಮಾನಂದ್, ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ, ಸದಸ್ಯರಾದ ಬಸವರಾಜ್, ಪ್ರಕಾಶ್ ತಂಗಳವಾಡಿ, ಪ್ರಮುಖರಾದ ಅಬ್ದುಲ್ ರಜಾಕ್ ಉಪಸ್ಥಿತರಿದ್ದರು.
ನೀವು ಓದಬೇಕು, ಚೆನ್ನಾಗಿ ಓದಬೇಕು, ಗೊತ್ತಾಯ್ತಾನು? ಚೆನ್ನಾಗಿ ಓದಬೇಕು. ಅಲ್ಲೇ ಬರ್ತೀನಿ, ಅಲ್ಲೇ ಬರ್ತೀನಿ. ಧೈರ್ಯ ತಗೋಬೇಕಮ್ಮ, ಮಕ್ಕಳು ಓದ್ತಾ ಇದ್ದಾರೆ. ನೀವು ಭಾಳ ಗಟ್ಟಿಗಿರ್ಬೇಕು. ಪಾಪ ನನ್ನ ಹತ್ರ ಅವತ್ತು ಎಷ್ಟೆಲ್ಲ ಮಾತಾಡಿದ್ರು ಆ ಮನುಷ್ಯ.
ಮೊನ್ನೆ ಸರ್ ನಿಮ್ಮ ಹತ್ರ ನಾವು ಇದಕ್ಕೆ ಗಣಪತಿ ಫಂಕ್ಷನಿಗೆ ಬಂದಾಗಲೂ ಸರ್ ಇವರು ಗಡ್ಡ ಬಂದಿದ್ರು.
ಅಯ್ಯೋ.
ಬಂದು ಜೊತೆಲೆಲ್ಲ ನಾವು ಫೋಟೋ ತೆಗೆಸ್ಕೊಂಡು ಇದು ಮಾಡ್ಕೊ ಬಂದ್ವಿ. ಹಾಗೆ ಒಂದು 4-5 ದಿನಕ್ಕೆ.
ಈ ಥರ ಆಗ್ಬಾರ್ದು ನೋಡಿ ಮನುಷ್ಯ.
ಇವ್ರ ಅಮ್ಮನೂ ಅಷ್ಟೇ ಸರ್, ತುಂಬಾ ಆಕ್ಟಿವ್.
ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಸರ್. ಎಲ್ಲರ ಹತ್ರ ಮಾತಾಡ್ಕೊಂತ.
ಇರ್ಲಿ ಇರ್ಲಿ, ಅದೇ ಏನಿಲ್ಲ. ರವಿ, ಕೂತ್ಕೊಳ್ಳಿ, ಯಾಕ ಸಾಕು.
ಇರಲಿ ಸರ್, ಇರಲಿ ಇರಲಿ.
ಅಲ್ಲಿ ಕಾಪು. ಅಯ್ಯೋ ಪಾಪ. ಅಮ್ಮ, ಬೇಜಾರಾಗ್ಬಾರ್ದು.
ಇಸ್ಲಾಂಪುರದಲ್ಲಿ ಯುವಕ ಸಂಘದ ಸದಸ್ಯರಿಂದ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು, ಶೀಘ್ರವೇ ಸಮುದಾಯ ಭವನವನ್ನು ನಿರ್ಮಿಸಿಕೊಡಲಾಗುವುದು ಎಂದು ತಿಳಿಸಿದರು.